ನೋಡಿ ಇಲ್ಲಿ.
Hi guys.
ನೀವು ನನ್ನ ತಮ್ನೇಲಲ್ಲಿ ನೋಡಿರ್ತೀರ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ. Yes, I am going to Chennai. So ಅದಕ್ಕಿಂತ ಮುಂಚೆ ನಾವೇನೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ನಾವು ಅಲ್ಲ ನಾನು. ಸೊ ಯಾಕಂದರೆ ಇದು ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, first time ನಾನು ಚೆನ್ನೈಗೆ ಹೋಗ್ತಾ ಇರೋದು. ಕೆಲಸದ ವಿಷಯವಾಗಿ ಹೋಗ್ತಾ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಅದಕ್ಕೋಸ್ಕರ ನನ್ನ ಬ್ಯಾಗ್ಸ್ ಎಲ್ಲ ರೆಡಿ ಆಗಿದೆ. ಇವಾಗ ಎಷ್ಟೊತ್ತು ಕುತ್ಕೊಂಡು ಸೊ ಫಾರ್ಮಲ್ ಡ್ರೆಸ್ಸೇ ಹಾಕೋಬೇಕಾಗಿರೋದ್ರಿಂದ ಜೀನ್ಸ್ ಅಂದರೆ ಹೆಂಗಾದರೂ ಮ್ಯಾನೇಜ್ ಮಾಡ್ಬೋದು. ಸೊ ಫಾರ್ಮಲ್ಸ್ ಡ್ರೆಸ್ ನನಗೆ ಯಾವಾಗಲೂ ಐರನ್ ಆಗಿರಬೇಕು. ಸೊ ಅದಕ್ಕೋಸ್ಕರ ಇಷ್ಟೊತ್ತು ಕೂತ್ಕೊಂಡು ಅಷ್ಟು ಜೊತೆ ಜೊತೆ ಬಟ್ಟೆನೂ ಕೂಡ ಐರನ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಫೈನಲಿ ಎಲ್ಲ ಪ್ಯಾಕ್ ಆಗಿದೆ. I am so excited and nervous ಕೂಡ ಆಗ್ತಾಯಿದೆ. first time ನಾನು ಹೋಗ್ತಾ ಇರೋದು. ಆ್ಯಂಡ್ ತುಂಬ ಜನ ಟ್ರಾವೆಲ್ ಮಾಡ್ತಿರ್ತಾರೆ ಬೇರೆ ಕಡೆಯಿಂದ, ಬ್ಯಾಂಗ್ಳೂರಿಗಿರ್ಬೋದು, ಬ್ಯಾಂಗ್ಳೂರಿಂದ ಕರ್ನಾಟಕದ ಯಾವುದೇ ಪ್ಲೇಸಸ್ಗಿರ್ಬೋದು. ನಾನು ಅವಾಗ ಅನ್ಕೋತಾ ಇದ್ದೆ, ಬೆಂಗಳೂರಲ್ಲಿ ಎಷ್ಟೊಂದು ಜನ ಔಟ್ಸೈಡರ್ಸ್ ಬಂದು ಕೆಲಸ ಮಾಡ್ತಾರೆ. ಹಾಗೆಯೇ ನಾನು ಅವಾಗ ಅನ್ಕೋತಾ ಇರ್ತಿದ್ದೆ, ಅವರು ಅವರ ಹೋಮ್ ಟೌನ್ನೆಲ್ಲ ಬಿಟ್ಟು ಬಂದು ಅಷ್ಟು ದೂರದಿಂದ ಬಂದು ಗೊತ್ತಿಲ್ಲದೆ ಇರೋ ಯಾವುದೋ ಒಂದು ಜಾಗದಲ್ಲಿ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಹೇಗಪ್ಪ ಅವರು ಇರ್ತಾರೆ ಅಂತ. ಸೊ ನನಗೆ ಇವಾಗ ಅನಿಸಿದೆ, ಹೌದು, ಏನಾದರೂ ಅವ್ರಿಗೆ ಕಮಿಟ್ಮೆಂಟ್ಸ್ ಇದ್ದರೆ, ಸೊ ಅವರ ಒಂದು ಗೋಲನ್ನು ಅವ್ರು ರೀಚ್ ಮಾಡಬೇಕು ಅಂತಿದ್ದರೆ ಅವ್ರು ಎಲ್ಲಿ ಬೇಕಾದರೂ ಟ್ರಾವೆಲ್ ಮಾಡ್ತಾರೆ, ಯಾವುದೇ ಒಂದು ಪ್ಲೇಸಿಗಾದರೂ ಅಡ್ಜಸ್ಟ್ ಆಗ್ತಾರೆ. ಸೊ ನಾನು ಕೂಡ ಹಾಗೆಯೇ ಮೈಂಡ್ ಸೆಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮ್ಮ ಒಂದು ಸರೌಂಡಿಂಗ್ಸ್ ಏನು ಬ್ಯಾಂಗ್ಳೂರಿದೆ ಅಲ್ಲಿ ಬಿಟ್ಟು ನಾನು ಬೇರೆ ಕಡೆ ಯಾವತ್ತೂ ಹೋಗಿಲ್ಲ. And only for ten days ಅಷ್ಟೇ ನಾನು ಹೋಗ್ತಾ ಇರೋದು. ಅದಕ್ಕೆ ನಾನು ಎಷ್ಟೊಂದು ತಲೆ ಕೆಡಿಸ್ಕೋತಾ ಇದ್ದೀನಿ. ಬಟ್ ಬೇರೆಯವರೆಲ್ಲ ಬಂದು ಇಲ್ಲಿ ವರ್ಷಾನುಗಟ್ಲೆ ಇರ್ತಾರೆ, ಅವ್ರಿಗೆ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. ಅವರು ಅವರ ಹೋಮ್ ಟೌನ್ ಹಾಗೆ ರಿಲೇಟಿವ್ಸ್ ಅಥವಾ ಫ್ಯಾಮಿಲಿ ಎಲ್ಲ ಬಿಟ್ಟು ಬಂದು ಇಲ್ಲಿ ವರ್ಕ್ ಮಾಡ್ತಾರೆ ಅಂತ. ನಾನು ಅಂದ್ಕೊಂಡಿರೋದು ನನ್ನ ಒಂದು ಜರ್ನಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಹೇಳಿದರು, ಹೋಗು ನೀನು explore ಮಾಡು ಅಂತ ಹೇಳಿ. So such a supportive husband I got. ನಂಗೆ ತುಂಬಾ ಖುಷಿ ಇದೆ ಅವ್ರ ಬಗ್ಗೆ. ಹಾಗೆ ನಮ್ಮ ಫ್ಯಾಮ್ಲಿ ಬಗ್ಗೆನೂ ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ. ನಮ್ಮ ಅತ್ತೆ is always supportive. ಯಾವುದೇ ಒಂದು ವಿಷಯಕ್ಕಾದರೂ ಮನೇಲಿ ಯಾರೇ ಏನೇ ಕೆಲಸ ಮಾಡಿದ್ರು ಅಷ್ಟೇ, ಅವರ ಒಂದು ಸಪೋರ್ಟ್ ಇಲ್ಲದೇ ನಾವು ಮಾಡಲ್ಲ. ಅವ್ರು ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಈ ಥರ ಫ್ಯಾಮಿಲಿ ಸಿಕ್ಕಿರೋದು ನನಗೆ ತುಂಬ ತುಂಬ ತುಂಬಾ ಒಂಥರ ಬ್ಲೆಸ್ಸಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಅಷ್ಟು ದೂರ ಹೋಗಿ ಆ್ಯಸ್ ಅ ಬಿಫೋರ್ ಮ್ಯಾರೇಜ್ ಒಂಥರ ಇರುತ್ತೆ, ಆಫ್ಟರ್ ಮ್ಯಾರೇಜ್ ನಮಗೆ ಎಲ್ಲದಕ್ಕೂ ಪರ್ಮಿಷನ್ಸ್ ಬೇಕಾಗಿರುತ್ತೆ ಅಥವಾ ನಮ್ಮದೇ ಓನ್ ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ. ಅವರಿಗೆ ಹೇಗಿರುತ್ತೆ ಅಂದರೆ, ಆಫ್ಟರ್ ಮ್ಯಾರೇಜ್ ಅವರು ಅಂದ್ಕೊಂಡಿರುವಂಥ ಗೋಲ್ಸನ್ನು ರೀಚ್ ಮಾಡೋಕ್ಕಾಗದೇ ಇರ್ಬೋದು, because ಕೆಲವೊಂದು ರೆಸ್ಪಾನ್ಸಿಬಿಲಿಟೀಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಬಗ್ಗೆ ಕನ್ಸರ್ನಿಂದ ಇರ್ಬೋದು, ಅವರು ಹಿಂದೇಟಾಗೋ ಸಾಧ್ಯತೆ ಇರುತ್ತೆ. ಸೊ ನಮ್ಮ ಮನೇಲಿ ಹೇಗೆ ಅಂದರೆ, ನೀನು ಏನು ಮಾಡ್ತೀಯಾ ಮಾಡು, ಸೊ ನಿನ್ನ ಕೈಲಾದಷ್ಟು ನೀನು ಮಾಡು ಅಂತ ಹೇಳಿ ಇವರು ಸಪೋರ್ಟ್ ಮಾಡ್ತಾರೆ. ನನಗದು ತುಂಬಾ ಇಷ್ಟ ಆಗುತ್ತೆ. Because ಯಾಕಂದರೆ ನಮ್ಮ ಅತ್ತೆಗೆ ಇಬ್ಬರು ಸೊಸೆಯಂದರು ಇರೋದು, ಅವರಿಬ್ಬರೂ ಅಷ್ಟೇ, ಇಬ್ಬರೂ ಅದೇ ರೀತಿ ಅವರು ಹೋ ಬೆಳೆಯೋದಕ್ಕೆ ಬಿಡ್ತಾರೆ. ಹಾಗೆ ಅವ್ರಿಗೂ ಕೂಡ, ನಮ್ಮ ಅಕ್ಕಂಗೂ ಕೂಡ ಅವರು ಟ್ರೈನಿಂಗ್ ಇದೆ ಒನ್ ಮಂತ್, ಅವರು ಔಟ್ ಆಫ್ ಹೋಗ್ತಾ ಇದ್ದಾರೆ. ಸೊ ನಾನು ಕೂಡ ಟೆನ್ ಡೇಸ್ ನಾನು ಔಟ್ ಆಫ್ ಹೋಗ್ತಾ ಇದ್ದೀನಿ. ಸೊ ಅವರು ಹೋಗಿ ಮಾಡಿ, ನಿಮ್ಮ ನಿಮ್ಮದು ವರ್ಕ್ಗೋಸ್ಕರ ನೀವು ಹೋಗ್ತಾ ಇದ್ದೀರಾ, ಮಾಡಿ, ನಾನು ಮ್ಯಾನೇಜ್ ಮಾಡ್ತೀನಿ ಮನೇಲಿ ಅಂತ ಹೇಳಿಬಿಟ್ಟು ನಮಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ನಾವು ತುಂಬ ಪೀಸ್ಫುಲ್ಲಾಗಿ ನಮ್ಮ ವರ್ಕನ್ನು ನಾವು ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗ್ತಿದೆ ಇದು. ಆ್ಯಂಡ್ ಅವರಿಲ್ಲದೆ ಇದ್ದಾಗೂ ಕೂಡ ನಾವಿಬ್ಬರು ಮನೆಯನ್ನು ಮ್ಯಾನೇಜ್ ಮಾಡೋದಾಗಿರ್ಬೋದು. ಸೊ ಒಬ್ರಿಗೊಬ್ರು ತುಂಬಾ ಸಪೋರ್ಟಿವ್ ಇದ್ದರೆ ಎಲ್ಲರೂ ಕೂಡ ನಾವು ಏನು ವಿಮೆನ್ಸ್ ಇದ್ದೀವಿ ನಮ್ಮ ಫ್ಯಾಮಿಲಿಲಿ, ತುಂಬಾ ಖುಷಿ ಆಗುತ್ತೆ ಎಲ್ಲರೂ ಒಟ್ಟಿಗೆ ಇರೋದು. ಆ್ಯಂಡ್ ನಮ್ಮ ಅತ್ತೆಗೆ ಬೇಜಾರು ಕೂಡ ಆಗುತ್ತೆ, ಯಾಕಂದರೆ ಇಬ್ಬರೂ ಇರೋದಿಲ್ಲ ನಾವು ಮನೆಯಲ್ಲಿ. ಅವ್ರಿಗೆ ಸ್ವಲ್ಪ ಬೇಜಾರಾಗ್ಬೋದು, ನಮ್ಮ ಹತ್ರನೇ ಜಾಸ್ತಿ ಅದು ಇದು ಮಾತಾಡ್ತಿರ್ತಾರೆ, ಅವ್ರಿಗೆ ಸ್ವಲ್ಪ ನಮ್ಮ ಕಂಪ್ನಿ ಮಿಸ್ ಆಗ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಎಕ್ಸ್ಪೆಷಲಿ ನಮ್ಮ ಭಾವ ಹಾಗೆ ನನ್ನ ಹಸ್ಬೆಂಡ್, ಸೊ ಇಬ್ರಿಗೂ ಸಪೋರ್ಟ್ ಮಾಡೋದ್ರಿಂದ we can travel anywhere, we can go and work. ಆ ಥರ ತುಂಬ ಖುಷಿ ಆಗುತ್ತೆ ನನಗೆ ಈ ಥರ ಸಪೋರ್ಟಿವ್ ಫ್ಯಾಮ್ಲಿ ಸಿಕ್ಕಿರೋದು. I hope ಈ ಥರ ಸಪೋರ್ಟ್ ಎಲ್ಲ ಹುಡುಗಿರಿಗೂ ಸಿಕ್ಕಿದ್ರೆ ಇನ್ನೂ ಅವರು ತುಂಬ ಕಲಿತಾರೆ, ಹಾಗೆ ಬೆಳೀತಾರೆ ಅನ್ನೋದು. ಇನ್ನೊಂದು ಮೇಜರ್ ಕನ್ಸರ್ನ್ ಏನಂದರೆ, ಇವಾಗ ನಾನು ಹೋಗ್ತಾ ಇರೋದು ಚೆನ್ನೈಗೆ. ಅಲ್ಲಿ ತುಂಬಾ ಬಿಸಿಲಿರುತ್ತೆ, ಬ್ಯಾಂಗ್ಳೂರ್ಗಿಂತ ಜಾಸ್ತಿನೇ ಬಿಸಿಲಿರುತ್ತೆ ಚೆನ್ನೈಯಲ್ಲಿ. ಸೊ ನಾನು ಈ ಕಲರ್ ಇದ್ದೀನಿ, ಬರಬೇಕಾದ್ರೆ ಯಾವ ಕಲರ್ ಆಗಿರ್ತೀನೋ ಗೊತ್ತಿಲ್ಲ. ಸೊ ಅದೊಂದು <laughs> ಮೇನ್ ಕನ್ಸರ್ನ್ ಆಗ್ತಿದೆ. And of course A C ಇರುತ್ತೆ, ಬಟ್ ಔಟ್ಸೈಡೆಲ್ಲ ಹೋದಾಗ ತುಂಬಾ ಕಷ್ಟ ಆಗ್ಬೋದು. ಆ್ಯಂಡ್ I hope ಅಲ್ಲಿ ಹೋದಾಗ ಕೆಲವೊಂದು ಪ್ಲೇಸಸ್ನ ನೋಡೋದಕ್ಕೆ ಟ್ರೈ ಮಾಡ್ತೀನಿ ನನ್ನ ಒಂದು ಫ್ರೀ ಟೈಮಲ್ಲಿ. I hope ಈ ವ್ಲಾಗನ್ನು ಕೊನೆವರೆಗೂ, ನಾನು ರೀಚ್ ಆಗೋವರೆಗೂ ಈ ವ್ಲಾಗನ್ನು ನೋಡಿ. ಓಕೆ, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಾರ್ ಮೋರ್ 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 ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಅತ್ತೆ ಅಂತೂ ನಮಗೆ ಮತ್ತು ವಿನಯನ್ಗೆ ಚಕ್ಲಿ ಅಂದರೆ ತುಂಬ ಇಷ್ಟ ಅಂತ ಹೇಳಿ ಚಕ್ಲಿ ಕೂಡ ಮಾಡಿಕೊಟ್ರು. ಹಾಗೆಯೇ ನಿಪ್ಪಟ್ಟು ಕೂಡ ಮಾಡಿಕೊಟ್ರು. first time ನಾನು ನಿಪ್ಪಟ್ಟು ಇಷ್ಟು ಈಸಿಯಾಗಿ ಮಾಡ್ಬೋದಾ ಅಂತ ಅಂದ್ಬಿಟ್ಟು ನಾನು ನೋಡಿ ಕಲ್ತ್ಕೊಂಡೆ. She is very sweet. ನಮಗೋಸ್ಕರ ಏನೇ ಕೇಳಿದ್ರು, ನಾವು ಕೇಳದೆ ಇದ್ದರೂ ಕೂಡ ಮಾಡಿಕೊಡ್ತಾರೆ. That is the love from mother in law ಅಂತಲೇ ಹೇಳ್ಬೋದು.
ಗೈಸ್, ಇವಾಗ ಹೊರಡ್ತಾ ಇದ್ದೀವಿ ರೈಲ್ವೆ ಸ್ಟೇಷನ್ಗೆ. ಇವಾಗ ನಾಲ್ಕು ಐವತ್ತ್ಮೂರು, ಫೋರ್ ಫಿಫ್ಟಿ ತ್ರೀ ಆಗಿದೆ. ನನಗಿನ್ನ ನಿದ್ದೆ ಕಣ್ಣಲ್ಲಿದೆ. ಬೇಗ ಎದ್ದು ಇವಾಗ ಆರು ಗಂಟೆಗೆ ಟ್ರೈನ್ ಇರೋದ್ರಿಂದ ಬೇಗನೆ ಹೋಗಬೇಕು. ಮೆಜೆಸ್ಟಿಕ್ ಹೋಗ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಇವಾಗ ನನ್ನ ಬಿಟ್ಟು ಅವರು ಊರಿಗೆ ಹೋಗ್ತಾರೆ. ಇವತ್ತು ನನ್ನ ಬಿಟ್ಟು ನಾನ್ ವೆಜ್ ತಿಂತಾರೆ ಗೈಸ್, ಅಲ್ವೇನ್ರಿ?
ಎಸ್, ನೀನಿರ್ಬೇಕು.
ಸಂಡೇ ಇವತ್ತು ತುಂಬ ನಾನ್ ವೆಜ್ ಮಿಸ್ ಮಾಡ್ಕೋತೀನಿ. ಅದರಲ್ಲೂ ಮನೆ ನಾನ್ ವೆಜ್ ತುಂಬಾ ಮಿಸ್ ಮಾಡ್ಕೋತೀನಿ. ಆ್ಯಂಡ್ ಇವತ್ತಿನ ಜರ್ನಿ ಹೇಗಿರುತ್ತೆ ಅನ್ನೋದು ಈ ಒಂದು ವಿಡಿಯೋ ಆಗಿದೆ. ನಿಮ್ಗೆ ಗೊತ್ತಿರೋ ಹಾಗೆ ತುಂಬಾ ನರ್ವಸ್ ಆಗ್ತದೆ, ಯಾಕಂದರೆ ನಾನು first time ನಾನು ಒಬ್ಬಳೇ ಹೋಗ್ತಾ ಇರೋದು, ತುಂಬ ದೂರ ಹೋಗ್ತಾ ಇರೋದು. ಆ್ಯಂಡ್ ಮನೆಯಿಂದನೂ ಆಫ್ಟರ್ ಮ್ಯಾರೇಜ್ ನಾನು ಎಲ್ಲೂ ಅಷ್ಟೇ ಹೋಗಿಲ್ಲ ಈಚೆ. ಆ್ಯಂಡ್ ಹೋದರೆ ಲೇಖಕ್ಕನ ಮನೆಗೆ ಹೋದರೆ ಒನ್ ಟೂ ಡೇಸ್ ಇರ್ತಿದ್ದೆ ಅಥವಾ ಒನ್ ಡೇ ಇರ್ತಿದ್ದೆ. ಇದು ಟೆನ್ ಡೇಸ್ ನಾನು ಮನೆಯಿಂದ ಆಚೆ ಇರ್ತಾ ಇರೋದು. ಆ್ಯಂಡ್ ಯಾವತ್ತೂ ನಾನು ಯಾವ ಟ್ರಿಪ್ಗೂ ನಾನು ಅಷ್ಟು ಡೇಸ್ ಹೋಗೇ ಇಲ್ಲ. ಆ್ಯಂಡ್ ಕಾಶ್ಮೀರಿಗೆ ಒನ್ ವೀಕ್ ಹೋಗಿದ್ವಿ ಅಷ್ಟೇ, ಆವಾಗ ನನ್ನ ಹಸ್ಬೆಂಡ್ ನನ್ನ ಜೊತೆನೇ ಇದ್ದರು. ಇವಾಗ ಟೆನ್ ಡೇಸ್ ನಾನು ಹೊರಗೆ ಹೋಗ್ತಾ ಇರೋದು. ನೋಡಬೇಕು, ಹೊಸ ಎಕ್ಸ್ಪೀರಿಯನ್ಸ್ ಆಗುತ್ತೆ ಒಬ್ಬಳೇ ಹೋಗ್ತಾ ಇರೋದು ಕೆಲಸದ ವಿಷಯವಾಗಿ. ಸೊ ಅದಕ್ಕೋಸ್ಕರ.
ಬಿ ಎದು ನಂಬರು?
Miss you.
Shatabdi express.
ಹಾಗೆ ಟೀ ಕೂಡ ಕೊಟ್ಟರು. ನನಗೆ ಇಷ್ಟ ಆಯಿತು ಇನ್ಸ್ಟ್ಯಾಂಟ್ ಟೀ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಂಜಾಯ್ ಮಾಡಿದೆ ನಾನು ಟೀನ ಕುಡ್ಕೊಂಡು, ತುಂಬ ಚೆನ್ನಾಗಿತ್ತು. ಓವರಾಲ್ ಜರ್ನಿ ನನಗೆ ಶತಾಬ್ದಿ ಎಕ್ಸ್ಪ್ರೆಸ್ಸಲ್ಲಿ it was so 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 good. And except this breakfast ಅಂತಲೇ ಹೇಳ್ಬೋದು, ನನಗೆ ಇಷ್ಟ ಆಗಲಿಲ್ಲ. ಉಪ್ಮಾ ಕೊಟ್ಟಿದ್ದರು, ನನಗೆ ಇಷ್ಟ ಆಗಲಿಲ್ಲ, ನನಗೆ ತಿನ್ನೋದಕ್ಕೂ ಕೂಡ ಆಗಲಿಲ್ಲ. ಆ್ಯಂಡ್ ಫೈನಲಿ ನಾನು ಚೆನ್ನೈಗೆ ಬಂದು ರೀಚ್ ಆದೆ. ಆ್ಯಂಡ್ ಓವರಾಲ್ travelling ತುಂಬಾ ಚೆನ್ನಾಗಿತ್ತು. ಫೈವ್ ಅವರ್ಸಲ್ಲಿ ಬೇಗನೆ ಬಂದುಬಿಟ್ಟೆ ನಾನು. And this is the whole view of the railway station in Chennai. Overall ನನ್ನ travelling ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಕಡೆ ಭಯ ಆಗ್ತಿದ್ದೇನು ಅಂದರೆ ಇಷ್ಟೊಂದು ಬಿಸಿಲಿದೆ ಚೆನ್ನೈಯಲ್ಲಿ ಅಂತ. ನೀವು ನೋಡ್ಬೋದು ಎಷ್ಟು ಬಿಸಿಲಿದೆ ಅಂತ. It's just eleven thirty ಅಷ್ಟೇ. ಹೇಗೋ ಸರ್ಕಸ್ ಮಾಡಿ ಒಂದು ಆಟೋ ಇಟ್ಕೊಂಡು ರೂಮ್ ಕಡೆ ಹೊರಟೆ. ಆ್ಯಂಡ್ ಫೈನಲಿ ರಾಯಲ್ ರಿಜೆನ್ಸಿ ಹೋಟೆಲಿಗೆ ರೀಚ್ ಆದೆ. This is five star sorry three star hotel. ಇದು ನಮ್ಮ ಕಂಪ್ನಿ ಕಡೆಯಿಂದನೇ ಸ್ಪಾನ್ಸರ್ ಮಾಡಿರ್ತಾರೆ. ಅಕಾಮಿಡೇಷನ್ ಹಾಗೆ ಫುಡ್ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋ ಹಾಗೆ ಇಲ್ಲ. It's five ಸ್ಟಾರ್ಗೆ ನಾನು ಫೋರ್ ಪಾಯಿಂಟ್ ಫೈವ್ ಸ್ಟಾರ್ನ ಈ ಒಂದು ಹೋಟೆಲಿಗೆ ಕೊಡ್ತೀನಿ. ಯಾಕಂದರೆ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ನಾವು ನನಗೆ ಯಾವ ಥರ ಫೀಲ್ ಆಗಿತ್ತು ಅಂದರೆ ನಾನು ಬ್ಯಾಂಗ್ಳೂರಲ್ಲೇ ಇದ್ದೀನಿ ಅನ್ನೋ ಥರ. This is my complete room and A C is must in Chennai. A C ಇಲ್ಲ ಅಂದರೆ ಇರೋದಕ್ಕೆ ಆಗಲ್ಲ ಚೆನ್ನೈಯಲ್ಲಿ. ಆ್ಯಂಡ್ ಎ ಸಿಗೆ ಈ ಒಂದು ರಿಮೋಟ್ ಈ ಥರ ಕೊಟ್ಟಿದ್ದಾರೆ. ಈ ಥರ ಎ ಸಿಗೆ ನಾನು ಎಲ್ಲ ಕಡೆ ಹುಡುಕ್ತೆ ಎಲ್ಲಿದೆ ರಿಮೋಟ್ ಅಂತ ಹೇಳಿ, but this is the remote. ಹಾಗೆ ನಾನು ನನ್ನ ರೂಮ್ಮೇಟ್ನ ಮತ್ತೆ ಮಾಡಿಕೊಟ್ಟಿರುವಂಥ ಚಕ್ಲಿ ತಿನ್ಕೊಂಡು ಮಾತಾಡಿಕೊಂಡು ಟಿ ವಿನ ಆನ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. And she is also from Bangalore. ನನಗೆ ಬ್ಯಾಂಗ್ಳೂರವರೇ ರೂಮ್ಮೇಟಾಗಿ ಸಿಕ್ಕಿದ್ದು ನನಗೆ ತುಂಬ ಲಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬೊಫೆಟ್ ಅಂತೂ ತುಂಬ ಇರುತ್ತೆ, ಎವ್ರಿ ಡೇ ನಾನ್ ವೆಜ್ ಇದ್ದೇ ಇರುತ್ತೆ. ಯಾವ್ದು ತಿನ್ನಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲ್ಲ. ಓವರ್ ಆಲ್ ಫುಡ್ ಅಂತೂ ತುಂಬಾ ಚೆನ್ನಾಗಿದೆ. ಡೈಲಿ ವೆರ್ ವೆರೈಟಿ ಫುಡ್ ಮಾಡಿಕೊಡ್ತಾರೆ. ಫಸ್ಟ್ ಡೇ ಆಫ್ the ಟ್ರೈನಿಂಗ್ಗೆ ನಾನು ಈಗ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ ನಮ್ಮ ರೂಮಿನ ವ್ಯೂ ಆಗಿರ್ಬೋದು, ಸನ್ ವ್ಯೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬೆಳಕು ಕೂಡ ಬರುತ್ತೆ. And this is my outfit of the day.
I just
Love with this hotel ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಆ್ಯಂಬಿಯನ್ಸ್ ಅಂತೂ it's like home ಅನ್ನೋ ಥರನೇ ಫೀಲ್ ಆಗುತ್ತೆ. ಆ್ಯಂಡ್ ನನಗೆ ಯಾಕೋ ಕಾಫಿ ಕುಡಿಬೇಕು ಅಂತ ಅಲ್ಲೇ ಇನ್ಸ್ಟಂಟಾಗಿ ನಾನು ಮಾಡಿಕೊಂಡು ಕುಡಿತಾ ಇದ್ದೀನಿ. Such a new new experience ನನಗೆ ಒಂಥರ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ಟ್ರೈನಿಂಗ್ ಎಲ್ಲ ತುಂಬಾ ಚೆನ್ನಾಗಾಯಿತು. ಎವ್ರಿ ಡೇ ನನಗೆ ಕ್ಲಿಪ್ ಮಾಡೋದಕ್ಕಾಗಲ್ಲ. ಆ್ಯಂಡ್ ಎಲ್ಲ ಒಂದು ಕ್ಲಿಪ್ ಮಾಡಿ ನಾನು ಈ ಒಂದು ಕಂಪ್ಲೀಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, ಕೊನೆವರೆಗೂ ನೋಡಿ. And coffee also quite good. ಹಾಗೆ ನಮ್ಮ first day of the training ಕೂಡ ಸ್ಟಾರ್ಟ್ ಆಗಿತ್ತು. ಹಾಗೆ ನಾವು ಒಬ್ರನ್ನೊಬ್ರನ್ನ ತಿಳ್ಕೊಳ್ಳೋದ್ರಲ್ಲಿ ಹಾಗೆಯೇ ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ವಿ. ಆಮೇಲೆ ಎಲ್ಲರ ಬಗ್ಗೆನೂ ತಿಳ್ಕೊಂಡು ಸ್ವಲ್ಪ ಜನ ಫ್ರೆಂಡ್ಸ್ ಕೂಡ ಆದರು. ನನಗಂತೂ ಹೋಟೆಲ್ ತುಂಬಾ ಇಷ್ಟ ಆಗಿತ್ತು. ಹಾಗೆಯೇ ಫ್ರೆಂಡ್ಸ್ ಆದ ಕೆಲವರನ್ನ ಕರ್ಕೊಂಡು ನಾವು ಎಲ್ಲ ಸೇರಿಕೊಂಡು Marina Beach ನೋಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ಚೆನ್ನೈವರೆಗೂ ಬಂದು ಬೀಚ್ ನೋಡದೆ ಹೇಗೆ ಹೋಗೋಕ್ಕಾಗತ್ತೆ? ಸೊ ಇವರೇ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಕೊಲೀಗ್.
ಇಲ್ಲಿ ನೋಡಿ ಈ ಕಡೆ, ಸೇ ಹಾಯ್.
ನಾನು first time ಚೆನ್ನೈಗೆ ಬಂದಿರೋದ್ರಿಂದ ತುಂಬ ಕ್ಯೂರಿಯಸ್ ಆಗಿದೆ, ಹೇಗಿದೆ ಈ ಊರು ಅಂತ ತಿಳ್ಕೊಳ್ಳೋ ಆಸೆ ನಂಗೆ ತುಂಬ ಇಷ್ಟ ಇತ್ತು. ಹಾಗೆಯೇ ಬ್ಯಾಂಗ್ಳೂರ್ ಥರನೇ ಇದೆಯಾ ಚೆನ್ನೈ ಅಂತಲೂ ಒಂದು ಕಡೆ ಅನಿಸ್ತಿತ್ತು. ಹಾಗೆಯೇ ಇದು ಸ್ಟೇಡಿಯಂ, ಇವಾಗ I P L ನಡೆಯುತ್ತಲ್ಲ ಚೆನ್ನೈಯಲ್ಲಿ, ಅದು ಇಲ್ಲೇ ನಡೆಯೋದು. ಸೊ ನನಗೆ ಒಂದು side of the bang Chennai ನೋಡಿ ನನಗೆ ತುಂಬಾ ಖುಷಿಯಾಯಿತು. ಬ್ಯಾಂಗ್ಳೂರ್ ಥರನೇ ಫೀಲ್ ಕೊಡ್ತಾಯಿತ್ತು.
ಸ್ವಲ್ಪ ಜಾಸ್ತಿ ಬಿಸಿಲು ಅನ್ನೋದೊಂದು ಬಿಟ್ಟರೆ ಆ್ಯಂಡ್ ಓವರ್ ಆಲ್ ನನಗೆ ಚೆನ್ನೈ ತುಂಬಾ ಇಷ್ಟ ಆಯಿತು. ತುಂಬ ರೋಡ್ಸ್ ಎಲ್ಲ ತುಂಬ ದೊಡ್ಡ ದೊಡ್ಡ ರೋಡ್ಸ್ ಇದೆ ಆ್ಯಂಡ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ. ನಾವಿವಾಗ ಮರೀನಾ ಬೀಚ್ ಹತ್ರ ಬಂದ್ವಿ. ನಾವು ಫಸ್ಟ್ ಬಂದಿದ್ದು ವೀಕ್ ಡೇಯಲ್ಲಿ ಬಂದಿರೋದ್ರಿಂದ ಜಾಸ್ತಿ ಜನ ಇರಲಿಲ್ಲ. ಹಾಗೆಯೇ ನೀವು ನೋಡ್ಬೋದು, ಸುಮಾರು ಅಂಗಡಿಗಳನ್ನ ಇಟ್ಟಿದ್ದಾರೆ. ಎಷ್ಟೊಂದು ಅಂಗಡಿ ನಾನು ಯಾವ ಬೀಚಲ್ಲೂ ನೋಡೇ ಇಲ್ಲ. ಅಷ್ಟು ಬೀಚ್ ಎಷ್ಟು ಉದ್ದ ಇದೆಯೋ ಅಷ್ಟುದ್ದಕ್ಕೂ ನಿಮಗೆ ಸ್ನ್ಯಾಕ್ಸ್ ಆ್ಯಂಡ್ ಅದು ಇದು ಅಂಗಡಿಗಳು ಕಾಣಿಸ್ತಾನೆ ಇರುತ್ತೆ.
ಇದೊಂಥರ ಮರಗಾಡು ತರ ಇದೆ, ಅಷ್ಟು ದೂರ ಇದೆ ಬೀಚ್.
ನಾವಿಲ್ಲಿದ್ದೀವಿ, ಬೀಚ್ ಅಷ್ಟು ದೂರ ಇದೆ.
ಹೌದು, ಅಷ್ಟು ದೂರ ಹೋಗ್ಬೇಕು ಇವಾಗ.
ಅಷ್ಟು ದೂರವರೆಗೂ ನಾವು ನಡ್ಕೊಂಡು ಹೋಗಬೇಕು. ಸುಮಾರು ಎರಡು ಕಿಲೋಮೀಟ್ರು ಇಲ್ಲ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಆಗುತ್ತೆ.
ಬೇಕಾದ್ರೆ ನೀವು ಕುದುರೆ ಮೇಲೂ ಹೋಗ್ಬೋದು. ಇವತ್ ಮರೀನಾ ಬೀಚ್ ತುಂಬಾ ಖಾಲಿ ಇದೆ ವೀಕ್ ಡೇಸ್ ಅಂತ.
ಲೇಟ್ ಆಗ್ತಾ ಆಗ್ತಾ ಜನ ಕೂಡ ಅಷ್ಟೇ ಜಾಸ್ತಿ ಆಗ್ತಾಯಿದ್ರು. ಬಟ್ ವೀಕೆಂಡ್ಸಲ್ಲಿ ತುಂಬ ಜನ ಇರ್ತಾರೆ, ನಿಮಗೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇರಲ್ಲ. ಹಾಗೆಯೇ ಸ್ವಲ್ಪ ಪೊಲ್ಯೂಟೆಡ್ ಆಗಿದೆ, ಯಾಕಂದರೆ ಜಾಸ್ತಿ ಜನ ಬರ್ತಾರೆ, ಅಲ್ಲಲ್ಲೇ ಪ್ಲಾಸ್ಟಿಕ್ ಅದು ಇದು ಎಲ್ಲ ಡಂಪ್ ಮಾಡ್ತಾರೆ. ಮೋರ್ ಓವರ್ ಜಾಸ್ತಿ ಅಂಗಡಿಗಳಿದೆ, ಎಲ್ಲಿ ನೋಡಿದ್ರೂ ಸುತ್ತ ಬೀಚ್ ಸುತ್ತನೂ ಅಂಗಡಿಗಳಿರುತ್ತೆ. ನಿಮಗೆ ಯಾವ ಅಂಗಡೀಲಿ ಏನು ತೊಗೋಬೇಕು ಅಂತ ಗೊತ್ತಾಗಲ್ಲ, ಅಷ್ಟು ಅಂಗಡಿಗಳಿರ್ತವೆ. ಆ್ಯಂಡ್ ಒಂದೇ ಥರದ ಅಂಗಡಿಗಳು ಸುಮಾರಿರುತ್ತೆ. ನನಗೆ ವೆರೈಟಿ ಆಫ್ ಫಿಶ್ ಏನಾದರೂ ಟ್ರೈ ಮಾಡಬೇಕು ಅನಿಸ್ತು. ಅದರಲ್ಲೂ ನನಗೆ ಕ್ರ್ಯಾಬ್ ಏನಾದರೂ ಟ್ರೈ ಮಾಡಬೇಕು ಅಂದರೆ ಏಡಿ ಅಂತ ಏನು ಹೇಳ್ತೀವಿ, ಸೊ ಅದು ನಂಗೆ ಟ್ರೈ ಮಾಡಬೇಕು ಅಂತ ತುಂಬ ಅನಿಸಿತ್ತು. ಸೊ ಅದಕ್ಕೆ ಒಂದು ಸಲ ಟ್ರೈ ಮಾಡೋಣ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ಒಂದು ಪ್ಲೇಟ್ಗೆ ಮೂರು ಕೊಡ್ತಾರೆ, ಹಂಡ್ರೆಡ್ ರುಪೀಸ್ ಆಗುತ್ತೆ. ಆ್ಯಂಡ್ ಟ್ರೈ ಮಾಡಿದೆ, ನನಗೆ ಒಂದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. Because ಅದು ಟ್ರೈ ಮಾಡಿದ್ದೇ ನನಗೆ ಒಂಥರ ಅನಿಸ್ಬಿಡ್ತು. ಹಾಗೆಯೇ ನಾವೆಲ್ಲ ಸ್ವಲ್ಪ ನಮ್ಮ ನಮಗೆ ಗಿಫ್ಟ್ನ ತೊ ಕೊಡಿಸ್ಕೊಳ್ಳೋದು ತೊಗೊಳ್ಳೋದು ಅದೆಲ್ಲ ನಡೀತಾ ಇತ್ತು. ಪೂಜಾ ನನಗೆ ಕೀ ಬಂಚ್ ಹಾಕಿ ಕೊಟ್ಟಿದ್ಲು, ನನ್ನ ಮತ್ತು ಹರಿ ನೇಮ್ ಎರಡನ್ನೂ ಬರೆದ್ಬಿಟ್ಟು ಕೊಟ್ಟಿದ್ಲು. ನಾನು ಕೂಡ ಅವಳಿಗೆ ನನ್ನ ಮನೆಗೆ ಮ್ಯಾಗ್ನೆಟ್ ಕೂಡ ತಗೊಂಡೆ. ಅದು ಮ್ಯಾಂಡೇಟ್ರಿ, ನಾನು ಎಲ್ಲೇ ಹೋದರೂ ಫ್ರಿಜ್ ಮ್ಯಾಗ್ನೆಟ್ ತೊಗೋತೀನಿ. ಹಾಗೆಯೇ ಇದನ್ನು ಕೂಡ ಅವರೆಲ್ಲ ಬರ್ಸಿದ್ರು. ನಾನು ಅವ್ರ ಮೂರು ಜನಕ್ಕೆ, ನನ್ನ ಕೊಲೀಗ್ಸಿಗೆ ನಾನು ಈ ಥರ ಕೀ ಚೈನ್ ಕೊಟ್ಟೆ, ಅವರ ನೇಮನ್ನು ಬರೆಸಿ. ಮರೀನಾ ಬೀಚ್ ಉದ್ದಕ್ಕೂ ನಿಮಗೆ ಎಷ್ಟೊಂದು ಅಂಗಡಿಗಳು ಸಿಗುತ್ತೆ, ಎಲ್ಲ ಥರನೂ ಸಿಗುತ್ತೆ ಅಲ್ಲಿ. ಹಾಗೆಯೇ ನೀವು ಬಾರ್ಗೇನ್ ಮಾಡಬೇಕು ಸ್ವಲ್ಪ, ಹಾಗೆ ಸ್ವಲ್ಪ ಜಾಸ್ತಿನೂ ಕೂಡ ಹೇಳ್ತಾರೆ. ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲೂ ನಿಮಗೆ ಸಿಗುತ್ತೆ. ನನಗೆ ಅಲ್ಲಿ ಇಯರಿಂಗ್ ನನಗೆ ತುಂಬ ಇಷ್ಟ ಆಯಿತು ಒಂದು. ಸೊ ಅದಕ್ಕೆ ನಾನು ಒಂದು ಇಯರಿಂಗ್ನ ತಗೊಂಡೆ. ಹಾಗೆಯೇ ಪೂಜಾ ಅವರೆಲ್ಲ ನೋಡ್ತಾಯಿದ್ರು ಬೇರೆ ಬೇರೆ ಇಯರಿಂಗ್ಸು. ಸೊ ಅದೆಲ್ಲ ತಗೊಂಡು ನಾವು ಮತ್ತೆ ನಡ್ಕೊಂಡು ಹೋಗ್ತಾ ಇದ್ವಿ. ಆ ಮರಳಲ್ಲಿ ನಡೆಯೋದೇ ಒಂಥರ ತುಂಬಾ ಕಷ್ಟ. ಹಾಗೆಯೇ ಚೆನ್ನೈಯಲ್ಲಿ ಮರೀನಾ ಬೀಚ್ ಪಕ್ಕ ಇನ್ನೊಂದು ಫೇಮಸ್ ಏನು ಅಂತ ಅಂದರೆ ಎಮ್ ಜಿ ಆರ್ ಸಮಾಧಿ ಇರುವಂಥದ್ದು. ಅವ್ರದ್ದು memorial, M G R memorial ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ. ನನಗದು ನೋಡಿ ತುಂಬಾ ಖುಷಿ ಆಯಿತು. ಅದು ದೂರದಿಂದ ಇಷ್ಟೊಂದು ದೊಡ್ಡ ಆರ್ಚ್ ಇದೆ, ಅದು ತುಂಬ ದೊಡ್ಡ ಇದೆ. ದೂರದಿಂದ ಸ್ವಲ್ಪ ಚಿಕ್ಕ ಕಾಣುತ್ತೆ, ನಾನು ಇಷ್ಟೊಂದು ದೊಡ್ಡ ಇದೆ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಈ ಒಂದು ಆರ್ಚನ್ನು ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಒಳಗಡೆನೂ ಅಷ್ಟೇ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಇಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂತ ಗೊತ್ತೇ ಆಗಲ್ಲ. ಆ್ಯಂಡ್ ಇನ್ನೊಂದು, ಅವರ ಭಾಷಾಭಿಮಾನನ ನಾನು ಮೆಚ್ಚಲೇಬೇಕು. ಎಲ್ಲೂ ಕೂಡ ಅವರು ಹಿಂದಿಯನ್ನು ಬಳಸಿಲ್ಲ. ಜಾಸ್ತಿ ಮೇನ್ ಪ್ರಿಫರೆನ್ಸು ತಮಿಳಿಗೆ ಅವರು ತಮಿಳಿಗೆ ಅವರು ಕೊಟ್ಟಿದ್ದಾರೆ. ಇದು ಜಯಲಲಿತಾ ಹಾಗೂ ಎಮ್ ಜಿ ಆರ್ ಅವರ ಒಂದು ಸಮಾಧಿ ಇರುವಂಥ ಜಾಗ.
ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಒಂದು ಫಸ್ಟ್ ಬರೋದೇ ಎಮ್ ಜಿ ಆರ್ ಅವರ ಸಮಾಧಿ. ಸೊ ಅದು ಒಂದು ಆರ್ಚ್ ಥರ ಮಾಡಿದ್ದಾರೆ, ಡಿಸೈನಾಗಿ ಮಾಡಿದ್ದಾರೆ, ಡಿಫ್ರೆಂಟಾಗಿ ಮಾಡಿದ್ದಾರೆ. ಜಯಲಲಿತಾ ಅವ್ರಿಗೂ ಅಷ್ಟೇ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿದ್ದಾರೆ, ತುಂಬ ದೊಡ್ಡದಾಗಿ ಮಾಡಿದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಡೈಲಿ ದೀಪ ಹಚ್ಚೋದಾಗಲಿ, ಹಾಗೆಯೇ ಹೂವಿಂದ ಅಲಂಕಾರ ಮಾಡೋದಾಗಲಿ ಡೈಲಿ ಮಾಡ್ತಾರಂತೆ. ಇವರು ಚೀಫ್ ಮಿನಿಸ್ಟರ್ ಆಫ್ ತಮಿಳ್ನಾಡು ಆಗಿದ್ದರು. ಹಾಗೆಯೇ ಜಯಲಲಿತಾ ಅವರ ಸಮಾಧಿ ಇದು. ನೀವು ಔಟ್ ಹೇಗಿದೆ ಅಂತ ನೋಡ್ಬೋದು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಮ್ಮ ಮ್ಯೂಸಿಯಂ ಕೂಡ ಮಾಡಿದ್ದಾರೆ. ಜಯಲಲಿತಾ ಅವರು ಏನೆಲ್ಲ ಮಾಡಿದ್ದಾರೆ ತಮಿಳ್ನಾಡಿಗೆ ಅಂತ ಆಲ್ಮೋಸ್ಟ್ ಕರ್ನಾಟಕದವ್ರಿಗೂ ತುಂಬ ಚೆನ್ನಾಗಿ ಗೊತ್ತು. ಅಷ್ಟು ಅವರು ಜನರಿಗೆ ಸಹಾಯ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಅವ್ರನ್ನ ಇವತ್ತಿಗೂ ದೇವ್ರ ಥರ ನೋಡ್ತಾರೆ ಜನ. ಜನರ ಮನಸ್ಸಲ್ಲಿ ಆ ಒಂದು ಸ್ಥಾನ ಪಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ. ಆ ಥರ ಒಂದು ಕೆಲಸಗಳನ್ನ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಈ ಒಂದು
ಸಮಾಧಿ ಇಷ್ಟು ರೀತಿಯಲ್ಲಿ ಇಷ್ಟು ಒಳ್ಳೆ ರೀತಿಯಲ್ಲಿ ಕಟ್ಟಿಸಿದ್ದಾರೆ. ತುಂಬ ಖುಷಿಯಾಗತ್ತೆ ನೋಡಿದಾಗ. ಆ್ಯಂಡ್ ಈ ಥರ ಪೊಲಿಟಿಷಿಯನ್ಸ್ ಎಲ್ಲ ರಾಜ್ಯಕ್ಕೂ ಬೇಕು. ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾನು ನೋಡೇ ಇರಲಿಲ್ಲ ಔಟರ್, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ್ಯಂಡ್ ಫೈನಲಿ ನಾವು ಎಲ್ಲ ಮುಗಿಸ್ಕೊಂಡು ರೂಮ್ ಕಡೆ ಹೊರಟ್ವಿ. ಈ ಒಂದು ವಿಡಿಯೋ ಚೆನ್ನೈನ ವಿಡಿಯೋ ಆಗಿದೆ, ಇದು ಕಂಪ್ಲೀಟ್ ಚೆನ್ನೈನ ವಿಡಿಯೋ. ಇದು ಬಂದು ರೈಲ್ವೆ ಸ್ಟೇಷನ್ನು, ನಾನು ಇಳಿದಂಥ ರೈಲ್ವೆ ಸ್ಟೇಷನ್ನು. ಇವಾಗ ಸ್ವಲ್ಪ ಸ್ವಲ್ಪ ರೆಕಗ್ನೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಚೆನ್ನೈಯಲ್ಲಿ. ಆ್ಯಂಡ್ ಅಲ್ಲಿರುವಂಥ ಕೆಲವೊಂದು ಬಿಲ್ಡಿಂಗ್ಸು ತುಂಬ ಓಲ್ಡ್ ಬಿಲ್ಡಿಂಗ್ಸು ಎಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ.
ಸೊ ಇದಿಷ್ಟು ಇವತ್ತಿನ ವಿಡಿಯೋ. ನಾವೇನು ಮರೀನಾ ಬೀಚಲ್ಲಿ ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಹಾಗೆ ನನ್ನ ಚೆನ್ನೈ ಜರ್ನಿ ಹೇಗಿತ್ತು ಅನ್ನೋದ್ರ ಬಗ್ಗೆ, ಹಾಗೆ ನನ್ನ ಹೋಟೆಲ್ ಸ್ಟೇ ಹೇಗಿದೆ ಅನ್ನೋದ್ರ ಬಗ್ಗೆ ಈ ಒಂದು ಕಂಪ್ಲೀಟ್ ವಿಡಿಯೋ ಆಗಿದೆ. ಹಾಗೆ ನಾವು ನೆಕ್ಸ್ಟ್ ಡೇಗೆ ನಾವು ಶಾಪಿಂಗ್ಗೆ ಹೋಗಿದ್ವಿ. ಆವಾಗ ಸ್ವಲ್ಪ ನಾವು ಚೆನ್ನೈನ explore ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹೋಟೆಲಿಂದ ನಾವು ನಡ್ಕೊಂಡೇ ಜುಡಿಯೋನ ಹುಡ್ಕೊಂಡು ಮ್ಯಾಪಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ. ಸೊ ಅನ್ಫಾರ್ಚುನೇಟ್ಲಿ ಆ ಪ್ಲೇಸಲ್ಲಿ ಜುಡಿಯೋ ಇರಲಿಲ್ಲ. ಮ್ಯಾಪ್ ಕೆಲವೊಂದು ಸಲ ಕೈ ಕೊಡುತ್ತೆ ಅನ್ನೋದಕ್ಕೆ ಇದೇ ನಮಗೆ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಹಾಗೆಯೇ ಪೂಜಾ ಶಾಪಿಂಗ್ ಅಂತ ಹೇಳ್ಬಿಟ್ಟು ನನ್ನನ್ನು ಹೇಳ್ಕೊಂಡು ಬಂದಿದ್ಲು. ಸೊ ಅದಕ್ಕೋಸ್ಕರ ಅವಳಿಗೆ ಲೆಗ್ಗಿನ್ಸ್ ಅಥವಾ ಜೀನ್ಸನ್ನು ನೋಡೋದಕ್ಕೆ ನಾವು ಮೂರು ಜನ ಬಂದಿದ್ವಿ ಜೊತೆಗೆ. ಹಾಗೆಯೇ ಅವಳು ಒಂದು ಜೀನ್ಸ್ ಕೂಡ ತೊಗೊಂಡ್ಲು. ತೊಗೊಂಡು ಅಲ್ಲಿ ಇಲ್ಲಿ ಸುತ್ತಮುತ್ತ ನೋಡಿಕೊಂಡು ನಾವು ಮತ್ತೆ ಜುಡಿಯೋನ ಮ್ಯಾಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈ ಸಲ ನಡೆಯೋದಕ್ಕಂತೂ ನಮ್ಮ ಹತ್ರ ಸ್ಟ್ರೆಂತ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ನ್ಯಾಕ್ಸ್ ಇಟ್ಕೊಂಡು ಒಂದು ಆಟೋ ಇಟ್ಕೊಂಡು ಜುಡಿಯೋ ಕಡೆ ಹೊರಟಿದ್ದೀವಿ. ನನಗಂತೂ ಚೆನ್ನೈ ಸಿಟಿ ಸ್ವಲ್ಪ ಸ್ವಲ್ಪನೇ ಪರಿಚಯ ಆಗ್ತಾ ಹೋಯಿತು. ಯಾಕಂದರೆ ಆ ರೋಡ್ಸಲ್ಲಿ ನಾವು ಓಡಾಡೋದಿರ್ಬೋದು ಅಥವಾ ಆ ಕಡೆ ಈ ಕಡೆ ನೋಡೋದಿರ್ಬೋದು. ಸೊ ಅದಕ್ಕೋಸ್ಕರ ಆ್ಯಂಡ್ ನಾವು ಫೈನಲಿ ರೀಚ್ ಆದ್ವಿ ಜುಡಿಯೋಗೆ. ಆ್ಯಂಡ್ ಇದು ಈ ಜುಡಿಯೋ ನೋಡಿದ ತಕ್ಷಣ ನಮ್ಮ ಏರಿಯಾದಲ್ಲಿರುವಂಥ ಜುಡಿಯೋ ನೆನಪಾಯಿತು. ಸೇಮ್ ಇದೇ ಥರನೇ ರೋಡ್ ಪಕ್ಕದಲ್ಲೇ ಇರೋದು ಜುಡಿಯೋ. ನನ್ನ ಹಸ್ಬೆಂಡ್ ಅಂತೂ ಇಲ್ಲಿದ್ರೂ ಜುಡಿಯೋ ಬಿಡಲ್ಲ, ಅಲ್ಲೋದ್ರೂ ಜುಡಿಯೋ ಬಿಡಲ್ಲ ಅಂತ ಹಾಡ್ಕೋತಾ ಇದ್ರು. ನಾನು ಪೂಜಾ ಅಂತೂ ಟೈಮ್ ವೇಸ್ಟ್ ಮಾಡಲೇ ಇಲ್ಲ. ಜುಡಿಯೋ ಒಳಗೆ ಹೋಗಿ ಶಾಪಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ವಿ. ನಮಗೆ ಯಾವ್ದಾದ್ರು ಇಷ್ಟ ಆಗುತ್ತೆ ಅದನ್ನೆಲ್ಲ ಪಿಕ್ ಮಾಡ್ತಾಯಿದ್ವಿ. ಒಂದು ಜೊತೆ ತೊಗೊಳಕ್ಕೆ ಹೋಗಿದ್ದು, ಅವಳ ಜೊತೆ ನಾನು ಕೂಡ ಶಾಪಿಂಗ್ ಮಾಡಿದೆ. ಹಾಗೆಯೇ ನನಗೆ ಈ ಒಂದು ಸ್ಲಿಪ್ಪರ್ ತುಂಬಾ ಇಷ್ಟ ಆಯಿತು. ಇಬ್ಬರು ಕೂಡ ಒಂದೇ ಥರ ಸ್ಲಿಪ್ಪರ್ಸ್ನ ತೊಗೊಂಡ್ವಿ. And we enjoyed a lot ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನಾನು ಚೆನ್ನೈಗೆ ಬಂದು ತ್ರೀ ಡೇಸ್ ಆಯಿತು. ಆದರೂ ನನಗೆ ಬೆಂಗಳೂರೇ ಚೆಂದ ಅಂತ ಅನಿಸ್ಬಿಡ್ತು. ಯಾಕಂದರೆ ಇಲ್ಲಿನ ವೆದರ್ ನಮ್ಮ ಬೆಂಗಳೂರು ಪೀಪಲ್ಗೆ ಸೆಟ್ ಆಗೋದಿಲ್ಲ. ಆ್ಯಂಡ್ ಓವರ್ ಆಲ್ ಬಿಲ್ಡಿಂಗ್ಸ್ ಅದೆಲ್ಲ ತುಂಬ ಚೆನ್ನಾಗಿದೆ. ಆ್ಯಂಡ್ ನೋಡೋಕ್ಕೆ ಸ್ವಲ್ಪ ಪ್ಲೇಸಸ್ ಇದೆ. ಆ್ಯಂಡ್ ಬೀಚ್ ಕೋಸ್ಟಲ್ ಏರಿಯಾ ಆಗಿರೋದ್ರಿಂದ ತುಂಬಾ ಬಿಸಿಲಿರುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ. Thank you, love you all.